ಹೋಗುವಂತ ನಮ್ಮದೇನಿದೆ, ನಮ್ಮ ಲಿಂಗಾಯತ ಧರ್ಮ ಏನಿದೆ, ಬಸವ ಧರ್ಮ ಏನಿದೆ, ಅದನ್ನು ಪ್ರತಿಪಾದಿಸೋಣ. ಬೇರೆಯವ್ರನ್ನ ಟೀಕೆ ಮಾಡುವಂಥದ್ದು ಯಾವುದೂ ಕೂಡ ನಾವು ಹೋಗೋದು ಬೇಡ. ನಮ್ಮಲ್ಲೇ ಬೇಕಾಗಿರ್ತಕ್ಕಂಥ ಸಕಾರಾತ್ಮಕ ನಮ್ಮಲ್ಲಿದೆ. ಬೇರೆಯವ್ರನ್ನ ಟೀಕೆ ಮಾಡುವಂಥದ್ದು, ಇದು ಮಾಡುವಂಥದ್ದು ಹೋಗೋದು ಬೇಡ. ನಮ್ಮ ಧರ್ಮ ಇವತ್ತು ದಿವಸ ಪ್ರಸಾರ ಆಗಬೇಕು. ಇವತ್ತು ಬಸವಣ್ಣವರ ಏನು ಬಸವ ಧರ್ಮದೇ, ಕನ್ನಡ ಧರ್ಮದೇ, ಇದು ಜಾಗತಿಕ ಧರ್ಮ ಆಗಬೇಕು, ಬಸವ ಭಾರತ ಆಗಬೇಕು, ಬಸವ ಸಂಸ್ಕೃತಿ ಆಗಬೇಕು. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡೋಣ ಅನ್ನುವಂಥದ್ದಲ್ಲಿ ಇವತ್ತು ಹೇಳಿ, ಇವತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ತಾವು ಗೌರವಿಸ್ತಾ ಇದ್ದೀರಿ. ಈಗಾಗಲೇ ಭಾಲ್ಕಿಯ ಪೌಡ ಇವತ್ತು ಹೇಳಿದರೆ ವಚನ ವಿಶ್ವವಿದ್ಯಾಲಯ 100ಕ್ಕೆ 100ರಷ್ಟು ನಮ್ಮ ಮುಖ್ಯಮಂತ್ರಿಗಳು ಆ ಕೆಲಸವನ್ನು ಎಲ್ಲವನ್ನೂ ನಮ್ಗೆ ಮಾಡಿದ್ದಾರೆ, ಎಲ್ಲವನ್ನೂ ನಮ್ಗೆ ಮಾಡಿದ್ದಾರೆ. ಇವತ್ತು ದಿವಸ ನಾವು ಅದನ್ನು ಕೂಡ ವಚನ ವಿಶ್ವವಿದ್ಯಾಲಯದ ಮುಖ್ಯಮಂತ್ರಿಗಳು ನಿರ್ಧಾರವನ್ನು ಕೈಗೊಳ್ತಾರೆ. ಈಗ ನಾವು ಅವರೆಲ್ಲವನ್ನ ಕೊಟ್ಟಿದ್ದಾರೆ, ನಮ್ಮದು ಒಂದು ಜವಾಬ್ದಾರಿ ಇದೆ, ನಾವು ಅವರಿಗೆ ಬಹಳಷ್ಟು ಕೊಡಬೇಕಾಗಿದೆ, ಅವರ ಋಣವನ್ನು ತೀರಿಸಬೇಕಾಗಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ಇವತ್ತು ಅನೇಕ ನಿರ್ಣಯಗಳನ್ನ ಕೂಡ ಇವತ್ತು ತಗೋತಾ ಇದ್ದೀವಿ. ಬಹಳ ಒಂದು ಒಳ್ಳೆಯ ನಿರ್ಣಯಗಳನ್ನ. ಇವತ್ತು ಬೇರೆಯವ್ರನ್ನ ಟೀಕೆ ಮಾಡುವಂಥದ್ದು, ಬೇರೆಯವ್ರನ್ನ ಇದು ಮಾಡುವಂಥದ್ದು ಯಾವುದೂ ಕೂಡ ಆಗ್ಬಾರ್ದು. ನಾವೆಲ್ಲರೂ ಭಾರತೀಯರು. ಇವತ್ತು ದಿವಸ ಭೌಗೋಳಿಕವಾಗಿ ನಾವೆಲ್ಲರೂ ಕೂಡ ಹಿಂದೂಗಳು, ಆದ್ರೆ ನಮ್ಮ ಲಿಂಗಾಯತ ಧರ್ಮ, ಬಸವ ಧರ್ಮ ಇದು. ಯಾವ ರೀತಿ ಶುದ್ಧ ಜೈನ ದಿವಸ ಧರ್ಮ ಇದೆ, ಅದೇ ರೀತಿ ಇವತ್ತು ದಿವಸ ನಾವು ಒಂದು ಲಿಂಗಾಯತ ಧರ್ಮ. ಹೀಗಾಗಿ ಒಂದು ಸಕಾರಾತ್ಮಕವಾದಂಥ ನಿರ್ಣಯಗಳನ್ನು ಕೂಡ ಅವರು ತಗೊಳ್ಕೊಂಡು ಹೋಗಿದ್ದಾರೆ. ಲಿಂಗಾಯತರಲ್ಲಿ ಬಹಳಷ್ಟು ಉಪಪಂಗಡಗಳಿದ್ದಾವೆ. ಜಾತಿ ರಹಿತ ಧರ್ಮ ಅಂತ ನಾವು ಹೇಳ್ತೀವಿ. ಆತ್ಮಾರೋಪಣೆ ಮಾಡ್ಕೊಂತ ಸಂದರ್ಭ ಬಂದಿದೆ, ಅದನ್ನು ಈಗ ನಾನು ಮಾತಾಡಕ್ಕೆ ಹೋಗುದಿಲ್ಲ. ಆದ್ರೆ ನಮ್ಮಲ್ಲಿರುವಂತಹ ಸಣ್ಣ ಸಣ್ಣ ಸಮುದಾಯಗಳು, ಹಡಪದ ಇರ್ಬೋದು, ಕುಂಬಾರ ಇರ್ಬೋದು, ಕೆಂಪಿಗೆ ಇರ್ಬೋದು, 108 ಸಣ್ಣ ಸಣ್ಣ ಸಮುದಾಯಗಳಿಗೆ ಅವ್ರಿಗೆ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ. ಅವ್ರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ. ಅವಾಗ ಬಸವಣ್ಣವರ ಅನುಭವ ಮಂಟಪ ಅದು ಯಶಸ್ವಿ ಆಗ್ತದೆ. ಅವಾಗ ವಚನ ವಿಶ್ವವಿದ್ಯಾಲಯ ಯಶಸ್ವಿ ಆಗ್ತದೆ, ಅರ್ಥಪೂರ್ಣವಾಗ್ತದೆ, ಸ್ಥಾವರ ಜನಗೆ ಜಂಗಮ ಇವತ್ತು ಆಗ್ತದೆ ಅನ್ನೋ ಮಾತನ್ನು ಇವತ್ತು ದಿವಸ ನಾನು ಹೇಳಿ, ಇವತ್ತು ಏನು ತಾವು ಮಠಾಧಿಪತಿ ಒಕ್ಕೂಟಗಳು ಇವತ್ತು ದಿವಸ ಇದು ಮಾಡಿದ್ದೀರಿ. ಈ ಒಂದು ಇದಕ್ಕೆ ನಾನು ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ, ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆಗಳು. ತಾವು ಬಸವಣ್ಣ ಪರವಾಗಿ ಅನೇಕ ಇದನ್ನು ನಮಗೆ ಕೊಟ್ಟಿದ್ದೀರಿ. ಬಸವಣ್ಣವರ ಫೋಟೋವನ್ನ ಸರ್ಕಾರಿ ಕಚೇರಿಯಲ್ಲಿ ಹಾಕಿ ಕೊಟ್ಟಿದ್ದೀರಿ. ಅಕ್ಕಮಹಾದೇವಿ ಹೆಸರಲ್ಲಿ ಒಂದು.